ಚನ್ನಗಿರಿಯ ತುಮ್ಕೋಸ್ ಚುನಾವಣೆ ಬಹಿರಂಗ ಪ್ರಚಾರ ಸದ್ಯ ಮುಕ್ತಾಯಗೊಂಡಿದೆ. ಎಚ್ಎಸ್ ಶಿವಕುಮಾರ್ ತಂಡ ಪ್ರಚಾರ ಸಭೆಯನ್ನ ನಡೆಸಿ ಮತಯಾಚನೆ ಮಾಡಿದ್ರು. ಈ ವೇಳೆ ಮಾತನಾಡಿದ ರಘು, ಶ್ರೀಕಾಂತ್, ವಿಜಯ್, ಶಿವಕುಮಾರ್ ಕಳೆದ 10 ವರ್ಷಗಳ ಕಾಲದ ಅವಧಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಇಂಥ ಅಭಿವೃದ್ಧಿ ಕೆಲಸವನ್ನ ಮೆಚ್ಚಿ ಮತದಾರರು ಈ ಬಾರಿ ಎಚ್ಎಸ್ ಶಿವಕುಮಾರ್ ತಂಡವನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಮನವಿ ಮಾಡಿದ್ರು. ನಮಗೆ 100ಕ್ಕೆ 100ರಷ್ಟು ಭರವಸೆ ಇದೆ, ಶಿವಕುಮಾರ್ ಮತ್ತು ತಂಡವನ್ನ ವಿಜಯಶಾಲಿಯನ್ನಾಗಿ ಮಾಡ್ತಾರೆ ಅಂತ ಭರವಸೆಯನ್ನ ವ್ಯಕ್ತಪಡಿಸಿದ್ರು. ನಮಗೆ 100ಕ್ಕೆ 100ರಷ್ಟು ಭರವಸೆ ಇದೆ, ಶಿವಕುಮಾರ್ ಮತ್ತು ತಂಡ ವಿಜಯಶಾಲಿ ಆಗ್ತಾರೆ ಎಂಬಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಈ ಚುನಾವಣೆ ಪ್ರಯುಕ್ತ ಕೊನೆಯ ಸಭೆ ಅಂತಂದು ಗ್ರ್ಯಾಂಡ್ ಫೈನಲ್ ಆಗಿ ಕೊನೆಯ ಸಮಾರಂಭ ಒಂದು ಭಾಳ ಅದ್ಧೂರಿಯಾಗಿ ಎಲ್ಲ ಸಹಕಾರಿ ಬಂಧುಗಳು ವಾಲಂಟಿಯರ್ ಆಗಿ ಬಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ನಂತರ ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆ ಇತ್ತು. ಊಟವನ್ನು ಮಾಡ್ಕೊಂಡು ಇನ್ನು ಅಂದರೆ ಮುಂದಿನ 9ನೇ ತಾರೀಕು ಭಾನುವಾರ ಮತದಾನ ಇದೆ. ಎಲ್ಲ ಸಹಕಾರಿ ಬಂಧುಗಳು, ನಮ್ಮ ಎಚ್ ಎಸ್ ಶಿವಕುಮಾರ್ ತಂಡದ ಎಲ್ಲ ಸಹಕಾರಿ ಬಂಧುಗಳು ಭಾನುವಾರ ವಾಲಂಟಿಯರ್ ಆಗಿ ಬಂದು ನಮ್ಮ 15 ಜನ ಶಿವಕುಮಾರ್ ತಂಡದ ಎಲ್ಲ 15 ಜನ ತಂಡದ ಸದಸ್ಯರಿಗೂ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಎಲ್ಲ 15 ಜನ ಸದಸ್ಯರನ್ನು ಜಯಶೀಲನಾಗಿ ಮಾಡಬೇಕಾಗಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ತಮ್ಮನ್ನು ಜಯಶೀಲ ಮಾಡಿದ ನಂತರ ತಮ್ಮ ಸೇವೆ ಮತ್ತು ಸಂಸ್ಥೆಯ ಸೇವೆಯನ್ನು ಅಭಿವೃದ್ಧಿಪಡಿಸಲು ಶಿವಕುಮಾರ್ ಅವರಿಗೆ ನಾವು ಬೆಂಬಲವಾಗಿ ನಿಂತು ತಮ್ಮ ಸೇವೆ ಮತ್ತು ಸಂಸ್ಥೆಯ ಸೇವೆ ಮಾಡಲು ನಾವು
9/2/2025ರಂದು ನಡೆಯಲಿರುವ ಚುನಾವಣೆಯಲ್ಲಿ ಎಚ್ ಎಸ್ ಶಿವಕುಮಾರ್ ತಂಡದಿಂದ ಅಭ್ಯರ್ಥಿಯಾಗಿರ್ತೇನೆ. ಎಚ್ ಎಸ್ ಶಿವಕುಮಾರ್ ತಂಡದ 15 ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಮಾಡಲು ಅವಕಾಶ ಮಾಡಿಕೊಡಿ. ತುಮ್ಕೋಸ್ ಅಭಿವೃದ್ಧಿಗಾಗಿ ಎಚ್ ಎಸ್ ಶಿವಕುಮಾರ್ ತಂಡವನ್ನು 15 ಜನವನ್ನು ಬೆಂಬಲಿಸಿ ಜಯಶೀಲರನ್ನಾಗಿ ಮಾಡಿ.
ಈ ಒಂದು ತುಮ್ಕೋಸ್ ಚುನಾವಣೆಯ ಒಂದು ಪೂರ್ವ ಸಭೆ ಏನಿದೆ, ಇದು ಅಂತಿಮ ಪ್ರಚಾರ ಸಭೆ. ಈ ಸಭೆಯಲ್ಲಿ ಸೇರಿರ್ತಕ್ಕಂಥ ಸಹಕಾರಿ ಬಂಧುಗಳನ್ನು ನೋಡಿದರೆ ಎಚ್ ಎಸ್ ಶಿವಕುಮಾರ್ ಅವರ ತಂಡ ಅಭೂತಪೂರ್ವ ಜಯ ಸಾಧಿಸೋದ್ರಲ್ಲಿ ಸಂಶಯನೇ ಇಲ್ಲ. ಇವರ ಒಂದು ಆಲೋಚನೆಗಳು ಬಹಳ ಒಂದು ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಆರೋಗ್ಯ ಮತ್ತು ಆಹಾರದ ಬಗ್ಗೆ ಅವರು ಏನಾದ್ರು ಮಾತಾಡಿದರು. ಇದು ಬಹಳ ಅತ್ಯವಶ್ಯಕವಾಗಿ, ಎಂಥ ಶ್ರೀಮಂತನಾಗಿದ್ರು ಜೋಬ್ನಲ್ಲಿ ದುಡ್ಡು ಇಟ್ಕೊಂಡು ಹೋಗಕ್ಕಾಗಲ್ಲ, ಮನೆಯಲ್ಲಿ ದುಡ್ಡು ಇಡಕ್ಕಾಗಲ್ಲ. ಒಂದು ಹೈಟೆಕ್ ಹಾಸ್ಪಿಟ್ಲು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮ ಜನಗಳ ಹತ್ರ ದುಡ್ಡಿದೆ, ನಮ್ಮ ಸರಿಯಾಗಿ ನಮ್ಮ ಸಮಯಕ್ಕೆ ಬೇಗ ಟ್ರೀಟ್ಮೆಂಟ್ ಸಿಗೋ ಅಂತ ವ್ಯವಸ್ಥೆ ಇಲ್ಲ. ಇಲ್ಲಿಂದ ಶಿವಮೊಗ್ಗ ಹೋಗ್ಬೇಕು, ಇಲ್ಲ ದಾವಣಗೆರೆ ಹೋಗ್ಬೇಕು, ಮಣಿಪಾಲ ಹೋಗ್ಬೇಕು.